Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಅಭಿನಂದನನ ರಾಮಚರಿತಂ ಮಹಾಕಾವ್ಯ. ಪ್ರಸ್ತುತಿ ಡಾಕ್ಟರ್ ವಾಗೀಶ್ವರಿ ಶಿವರಾಂ.
ಸುಮಾರು ಕ್ರಿಸ್ತಶಕ ಒಂಬತ್ತರಲ್ಲಿ ಕವಿ ಅಭಿನಂದನನು ರಾಮಚರಿತಂ ಎಂಬ ಮಹಾಕಾವ್ಯ ರಚಿಸಿದ್ದು ಕಾನನದ ಕುಸುಮದಂತೆ ಜನಸಾಮಾನ್ಯರ ದೃಷ್ಟಿಯಿಂದ ದೂರ ಉಳಿದಿದ್ದಾನೆ. ವಾಗೀಶ್ವರನೆಂಬ ಪ್ರಶಂಸೆಗೆ ಪಾತ್ರನಾದ ಈ ಕವಿಯ ಪ್ರತಿಭೆ ಬೆಳಕಿಗೆ ಬರದೆ ಅಜ್ಞಾತವಾಗಿಯೇ ಉಳಿದಿದೆ. ಕವಿಯು ವಿಲಾಸ, ಆರ್ಯಾವಿಲಾಸ ಎಂಬ ಹೆಸರುಗಳಿಂದಲೂ ಪ್ರಸಿದ್ಧನಾಗಿದ್ದ. ಈತನ ಜನ್ಮಸ್ಥಾನ ಬಂಗಾಳ. ಪಾಲವಂಶ ದೊರೆಯ ಆಸ್ಥಾನದಲ್ಲಿದ್ದನೆಂದು ತಿಳಿದುಬರುತ್ತದೆ. ರಾಮಚರಿತಂ ವಾಲ್ಮೀಕಿ ರಾಮಾಯಣವನ್ನೇ ಆಧರಿಸಿ ರಚಿತವಾಗಿದೆ. ಕಿಷ್ಕಿಂಧಾಕಾಂಡದ ಕಥಾಭಾಗದಿಂದ ಆರಂಭಗೊಂಡು ಯುದ್ಧಕಾಂಡದ ಕುಂಭ ನಿಕುಂಭ ವಧೆಯಲ್ಲಿ ಪರಿಸಮಾಪ್ತಿಗೊಳ್ಳುತ್ತದೆ. ಆದರೂ ಕಾವ್ಯದಲ್ಲಿ ಕವಿಯು ರಾಮಾಯಣದ ಎಲ್ಲ ಸನ್ನಿವೇಶಗಳನ್ನು ಚಿತ್ರಿಸಿದ್ದಾನೆ. ಕಾವ್ಯದ ವಿವಿಧ ಪಾತ್ರಗಳಿಗೆ ವಾಲ್ಮೀಕಿಗಿಂತಲೂ ವಿಶಿಷ್ಟತಾನ ಕಲ್ಪಿಸಲು ಕಥಾಭಿತ್ತಿಯಲ್ಲಿ ಅಲ್ಲಲ್ಲಿ ಬದಲಾವಣೆಗಳನ್ನು ಮಾಡಿದ್ದಾನೆ. ಸೀತಾನ್ವೇಷಣೆಗಾಗಿ ಸುಗ್ರೀವ ತಾನಾಗಿಯೇ ಸೈನ್ಯದೊಡನೆ ರಾಮನ ಬಳಿ ಬರುವುದು, ಸೀತಾನ್ವೇಷಣೆಗಾಗಿ ಹೊರಟ ಹನುಮಂತನ ಕೈಯಲ್ಲಿ ರಾಮ ಬಾಣ, ಕಾಲುಂಗುರ, ಉತ್ತರೀಯ, ಮುದ್ರೆಯ ಉಂಗುರ ನೀಡುವುದು, ರಾಮ ಹನುಮಂತನಿಗೆ ಸೂರ್ಯವಂಶ ರಾಜರ ವಂಶಾವಳಿ ತಿಳಿಸುತ್ತಾ ದಶರಥನ ಮುನಿಕುಮಾರ ವಧೆಯ ಪ್ರಸಂಗವನ್ನು ತಿಳಿಸುವುದು, ಜಾಂಬವಂತರಿಂದ ದಶಾವತಾರಗಳ ವರ್ಣನೆ ಹಾಗೂ ಭಕ್ತರ ಮೇಲಿನ ಕರುಣೆಯ ವರ್ಣನೆ ಮಾಡಿಸಿರುವುದು, ಅಂಗದ ಸಮುದ್ರ ಲಂಘಿಸಲು ಸಿದ್ಧನಾಗುವುದು, ವಿಭೀಷಣ ರಾಮನಿಗೆ ಶರಣಾಗುವ ಮೊದಲು ಸಹೋದರ ಕುಬೇರನೊಡನೆ ಸಮಾಲೋಚಿಸುವುದು, ಸ್ವಯಂ ಪ್ರಭೆಯು ಗುಹೆಯಲ್ಲಿ ತಾನು ವಾಸ ಮಾಡುವ ಕಾರಣದಲ್ಲಿನ ವಿಭಿನ್ನತೆ, ಇಂದ್ರಜಿತ್ತನ ನಾಗಪಾಶಾಸ್ತ್ರದಿಂದ ಸುಗ್ರೀವನು ರೋಧಿಸುವಾಗ ವಿಭೀಷಣನಿಂದ ವೇದಾಂತ ತತ್ವದ ಬೋಧನೆ, ಹೀಗೆ ಹಲವಾರು ಬದಲಾವಣೆಗಳನ್ನು ಕಲ್ಪಿಸಿ ತನ್ನ ಪ್ರತಿಭೆಯನ್ನು, ಸ್ವೋಪಜ್ಞತೆಯನ್ನು ಮೆರೆದಿದ್ದಾನೆ. ಅಭಿನಂದನನ ಮೂಲಕೃತಿಯು ಮೂವತ್ತಾರನೇ ಸರ್ಗದಲ್ಲಿ ಅಂತ್ಯವಾಗುತ್ತದೆ. ರಾಮಚರಿತ ಕಾವ್ಯದಲ್ಲಿ ಅಭಿವ್ಯಕ್ತವಾಗಿರುವ ಒಂದೆರಡು ನುಡಿಮುತ್ತುಗಳನ್ನು ಗಮನಿಸೋಣ. ರಾಮಲಕ್ಷ್ಮಣರ ಸಂಭಾಷಣೆಯಲ್ಲಿ ಲಕ್ಷ್ಮಣನಿಂದ ಕವಿಯು ಮೈತ್ರಿಗುಣ ಹೇಗಿರಬೇಕೆಂದು ಹೀಗೆ ತಿಳಿಸಿದ್ದಾನೆ. ನಿಯಂತ್ರಣಂ ಯತ್ರ ನ ವರ್ತಿತವ್ಯಂ ನಮೋದಿತವ್ಯಂ ಪ್ರಣಯಾತಿವಾದೇ ವಿಶಂಕಿತಾನ್ಯೋನ್ಯ ಭಯಂ ವಿದೂರ ನಮಸ್ಕ್ರಿಯಾಮರ್ಹತಿ ಸೌಹೃದಂ ತತ್. ಶ್ರೇಷ್ಠವಾದ ಸ್ನೇಹದಲ್ಲಿ ನಿಯಂತ್ರಣದ ಭಾವನೆ ಇರುವುದಿಲ್ಲ. ಹೆಚ್ಚಾಗಿ ಹೊಗಳಿದರೂ ಅತಿ ಆನಂದವನ್ನು ಪ್ರಕಟಿಸಬಾರದು. ದೂರದಲ್ಲಿದ್ದರೂ ಸ್ನೇಹವು ನಷ್ಟವಾಗುತ್ತದೆಂಬ ಭಯವಿದ್ದರೆ ಅಂತಹ ಸ್ನೇಹವೇ ಶ್ರೇಷ್ಠ. ಶ್ರೀರಾಮನು ಶತಪ್ರಯತ್ನಗಳಿಂದಲಾದರೂ ಶಾಂತಿಯ ಮಾರ್ಗವನ್ನು ಅನುಸರಿಸಬೇಕೆಂದು ಕಪಿನಾಯಕರಿಗೆ ಹೇಳುವ ಮಾತು ಗಮನಾರ್ಹವಾಗಿದೆ. ಸ್ವಮ್ನೈವ ಪೂರ್ವಂ ವಿಹರಂತಿ ಶೂರಾಃ ಕ್ರೂರಾ ಭವಂತಿ ವ್ಯತಿರೇಕ ಪಕ್ಷೇ ವಿಪತ್ಸು ದೌರ್ಬಲ್ಯ ನಿಗೂಹನಾಯ ಕ್ಲೀಬಾ ಪುರೈವಾಯುಧಮುದ್ಗಿರಂತಿ. ಶೂರರಾದವರು ಮೊದಲು ಶಾಂತಿಯ ಮಾರ್ಗದಿಂದಲೇ ವ್ಯವಹರಿಸುತ್ತಾರೆ. ಅದು ಆಗದೇ ಇದ್ದಾಗ ಕ್ರೌರ್ಯ ಪ್ರದರ್ಶಿಸುತ್ತಾರೆ. ಹೇಡಿಗಳು ಶತ್ರುಗಳಲ್ಲಿ ತಮ್ಮ ದೌರ್ಬಲ್ಯ ಮುಚ್ಚಿಡಲು ಮೊದಲೇ ಆಯುಧಗಳನ್ನು ಪ್ರಯೋಗಿಸುತ್ತಾರೆ. ರಾಷ್ಟ್ರೀಯ ಸಂಸ್ಕೃತ ಸಂಸ್ಥಾನವು ರಾಮಚರಿತಂ ಕಾವ್ಯದ ಶೋಧ ಪ್ರಬಂಧಕ್ಕಾಗಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಪಿಎಚ್ ಡಿ ಪದವಿಯನ್ನು ಪ್ರದಾನಿಸಿದೆ. ಕನ್ನಡದಲ್ಲಿರುವ ಆ ಮಹಾಪ್ರಬಂಧದ ಸಾರ ಸರ್ವಸ್ವವನ್ನು ಕೆನರಾ ಹೈಸ್ಕೂಲ್ ಅಸೋಸಿಯೇಷನ್ ಮಂಗಳೂರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಪ್ರಕಾಶಿಸಿದೆ. ಕಾವ್ಯದ ಕುರಿತಾದ ಈ ಚಿಂತನೆ ಸಹೃದಯರಿಗೆ ಕಾವ್ಯವನ್ನು ಓದುವ ಪ್ರೇರಣೆ ನೀಡಿತು.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಅಭಿನಂದನನ ರಾಮಚರಿತಂ ಮಹಾಕಾವ್ಯ. ಪ್ರಸ್ತುತಿ ಡಾಕ್ಟರ್ ವಾಗೀಶ್ವರಿ ಶಿವರಾಂ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.